Guys, welcome to my YouTube channel. ನೋಡ್ಕೊಳ್ಳಿ, bus pass ಫ್ರೀಯಾಗಿ ಕೊಡ್ತಾ ಇದ್ದಾರಂತೆ. ಅದು ಯಾವ ಥರ ಅಪ್ಲೈ ಮಾಡೋದು ಅಂತ ನೋಡ್ತಾ ಹೋಗೋಣ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ bus pass ಮೊಬೈಲ್ನಲ್ಲೇ ಅರ್ಜಿ ಹಾಕಿ. ಯಾವಾಗ ಅರ್ಜಿ ಹಾಕಬೇಕು ಅಂತ ನೋಡ್ತಾ ಹೋಗೋಣ ಬನ್ನಿ. ವಿದ್ಯಾರ್ಥಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ಮೂ ಇಪ್ಪತ್ತ್ನಾಲ್ಕನೇ ಉಚಿತ ಬಸ್ ಪಾಸ್ಗಾಗಿ ನೀವು ಅರ್ಜಿ ಹಾಕಬೇಕು. ಅರ್ಜಿ ಹಾಕಲು ಬೇಕಾದ ಅಗತ್ಯ ದಾಖಲೆಗಳು ಏನು ಅಂತ ನೋಡ್ತಾ ಹೋಗೋಣ. ಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಪಾಸ್ಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸರ್ಕಾರವು ಅರ್ಜಿ ಸ ಪ್ರಕ್ರಿಯೆಯನ್ನು ಆರಂಭಿಸಿದೆ. ಈ ಉಪಕ್ರಮವು ವಿದ್ಯಾರ್ಥಿಗಳಿಗೆ ತಮ್ಮ ತರಬೇತಿಗೆ ತರಗತಿಗೆ ಪ್ರತಿ ಪ್ರತಿದಿನ ಸುಲಭವಾಗಿ ಅರ್ಜಿ ಆಗಲು ಅನುಕೂಲವಾಗಲಿ ಅಂತ ಪ್ರಾರಂಭ ಮಾಡಿದ್ದಾರೆ. ಇವಾಗ ಅಪ್ಲೈ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ತಾ ಹೋಗೋಣ ಬನ್ನಿ. ಅರ್ಹತೆ ಮತ್ತು ಪ್ರಯೋಜನಗಳು. ಪ್ರತಿ ವರ್ಷ ನಮ್ಮ ರಾಜ್ಯವು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸಬ್ಸಿಡಿ ಪಾಸ್ಗಳನ್ನು ನೀಡ್ತಾ ಬಂದಿದೆ. ಈ ವರ್ಷ ಇದಕ್ಕೆ ಹೊರತಾಗಿಲ್ಲ ಮತ್ತು ಅಪ್ಲಿಕೇಶನ್ ಪ್ರಕ್ರಿಯೆ ಈಗ ಸ್ಟಾರ್ಟ್ ಆಗಿದೆ. ವಿದ್ಯಾರ್ಥಿಗಳು ಮತ್ತು ಪೋಷಕರು ಅವಕಾಶವನ್ನು ಒದಗಿಸಿಕೊಂಡು bus pass ಪಡೆಯಲು ವಿದ್ಯಾರ್ಥಿಗಳು ಅಧಿಕ ನೆರವನ್ನು ಶಾಲೆಗೆ ಹೋಗುವುದನ್ನು ಖಚಿತಪಡಿಸಿಕೊಳ್ಳಲು ಕೋರಲಾಗುತ್ತದೆ. ಜಾತಿ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ವಿದ್ಯಾರ್ಥಿಗಳ ಬಸ್ ಪಾಸನ್ನು ಉಚಿತವಾಗಿ ನೀಡಲಾಗುತ್ತದೆ. ಹೆಚ್ಚುವರಿ ಮಹಿಳೆಯರಿಗೆ, ಫಿಮೇಲ್ ಸ್ಟೂಡೆಂಟ್ಸ್ಗೆ ಸಹ ಉಚಿತವಾಗಿ ವಾರ್ಷಿಕ bus pass ನೀಡುತ್ತಾರೆ. ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಫ್ರೀ bus pass ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪಾಸ್ ದರಪಟ್ಟಿ ನೋಡ್ಕೊಳ್ಳಿ. ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳಿಗೆ bus pass ದರವು ನೂರೈವತ್ತು ರೂಪಾಯಿ. ಪ್ರೌಢ ಶಿಕ್ಷಣ ವಿದ್ಯಾರ್ಥಿಗಳಿಗೆ bus pass ದರ ಏಳ್ನೂರೈವತ್ತು ರೂಪಾಯಿ. ಪರಿಶಿಷ್ಟ ಜಾತಿ ಮತ್ತು ಎಸ್ ಸಿ ಎಸ್ ಟಿನವ್ರಿಗೆ ನೂರೈವತ್ತು ರೂಪಾಯಿ. ಕಾಲೇಜು ಡಿಪ್ಲೊಮೊ ವಿದ್ಯಾರ್ಥಿಗಳಿಗೆ ಸಾವಿರದ ಐವತ್ತು ರೂಪಾಯಿ ಇದೆ, ಓಕೆನಾ? ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ bus pass ದರ ನೂರೈವತ್ತು ರೂಪಾಯಿ. I T I I T diploma ವಿದ್ಯಾರ್ಥಿಗಳಿಗೆ ಬಸ್ ದರವನ್ನು ಸಾವಿರದ ನೂರ ಹತ್ತು ರೂಪಾಯಿ. I T I ಮತ್ತು ಡಿಪ್ಲೊಮೊ ಓದುತ್ತಿರುವ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ bus pass ದರ ನೂರ ಅರವತ್ತು ರೂಪಾಯಿ. ವೃತ್ತಿಪರ ಕೋರ್ಸ್ ವಿದ್ಯಾರ್ಥಿಗಳಿಗೆ ಬಸ್ ದರ ಸಾವಿರದ ಸಾವಿರದ ಐನೂರ ಐವತ್ತು ರೂಪಾಯಿ. ವೃತ್ತಿಪರ course S C S T ವಿದ್ಯಾರ್ಥಿಗಳಿಗೆ ಬಸ್ ದರ ನೂರೈವತ್ತು ರೂಪಾಯಿ. ಅರ್ಜಿ ಹಾಕಬೇಕಾಗಿರುವ ದಾಖಲೆಗಳು ನೋಡ್ಕೊಳ್ಳಿ. ಉಚಿತ ಬಸ್ ಪಾಸ್ಗಾಗಿ ನೀವು ಏನೇನು ತಗೊಂಡೋಗ್ಬೇಕು ಅಂತ ನೋಡ್ಕೊಳ್ಳಿ. ವಿದ್ಯಾರ್ಥಿಗಳ ಆಧಾರ ಕಾರ್ಡ್, ಮೊಬೈಲ್ ನಂಬರ್, ಕಾಲೇಜು ಶುಲ್ಕ ಕಟ್ಟಿದ ರಶೀದಿ, ಅಡ್ಮಿಷನ್ ರೆಸಿಪ್ಟು, ಜಾತಿ ಆದಾಯ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ, ಹಿಂದಿನ ವರ್ಷದ ಅಂಕಪಟ್ಟಿ. ಆನ್ಲೈನ್ ಮತ್ತು ಆಫ್ಲೈನ್ ಅರ್ಜಿ ಹಾಕಿದರೆ ಹೋಗಿ ಅದನ್ನು ಕೂಡ ತಗೊಂಡೋಗಿ ಆನ್ಲೈನ್ ಮತ್ತು ಆಫ್ಲೈನಲ್ಲಿ ಅಪ್ಲಿಕೇಶನ್ ಪ್ರಕ್ರಿಯೆಯನ್ನು ದಾಖಲೆ ಅವಕಾಶ ಅವಕಾಶ ಇದೆ. ಆನ್ಲೈನಲ್ಲಿ ಅರ್ಜಿ ಹಾಕಬೇಕು ಅಂದರೆ ನೋಡ್ಕೊಳ್ಳಿ, ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಧಿಕೃತ ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ಮಾಡಿ, ನಿಮ್ಮ ಫೋನ್ ಸಂಖ್ಯೆ ಬಳಸಿ ನಮೂದಿಸಿ, ಫೋನ್ ನಂಬರ್ಗೆ ಒಂದು ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಎಡಗಡೆ ಭಾಗದಲ್ಲಿ ಮೂರು ಸಾಲಿನ ಲೈನ್ಗಳು ಕಾಣಿಸುತ್ತೆ. ಅಲ್ಲಿ ಸೇವಾ ಸಿಂಧು ಅನ್ವಯಿಸಿ ಎಂದು ಆಯ್ಕೆ ಮಾಡ್ಕೊಳ್ಳಿ. K S R T C ಅಂತ ಆಪ್ಷನ್ ಸಿಗುತ್ತೆ, ಅದನ್ನ ಹುಡುಕಿ ಮುಂದುವರಿಯಿರಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿ ಅಗತ್ಯವಿರುವ ವಿವರಗಳನ್ನು, ದಾಖಲೆಗಳನ್ನು ಎಲ್ಲನೂ ಕೂಡ ಅಪ್ಲೈ ಮಾಡಿ ಅರ್ಜಿ ಸಲ್ಲಿಸಿ ಮತ್ತು ನಮೂನಿ ಅಂದರೆ ಅದು ಅಕ್ನಾಲಜ್ಮೆಂಟ್ ಬರುತ್ತೆ, ಅದನ್ನ ಇಟ್ಕೊಳ್ಳಿ. bus pass ವಿತರಣೆ ಯಾವಾಗ ಮಾಡುತ್ತದೆ ಅಂತ ಹೋಗಿ ಅಲ್ಲಿ ಅದನ್ನು ಕೊಟ್ಟರೆ ನಿಮಗೆ ಪಾಸ್ ಕೊಡ್ತಾರೆ. ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇದೇ ರೀತಿ ನೋಡ್ತಾರೆ. Thanks for watching this video. Take care, bye.